ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನೆಲ್ಗೆ ಸ್ವಾಗತ. ನಂದಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ನಳಿನಿ ರಮೇಶ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ನಂದಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಶುಕ್ರವಾರ ತಹಸೀಲ್ದಾರ್ ಅನಿಲ್ ಕುಮಾರ್ ರವರ ನೇತೃತ್ವದಲ್ಲಿ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ನಳಿನಿ ರಮೇಶ್ ಅವರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು.
ಒಬ್ಬರೇ ನಾಮಪತ್ರ ಸಲ್ಲಿಸಿರ್ತಾರೆ. ಕ್ರಮಬದ್ಧವಾಗಿದ್ದು ಅವ್ರನ್ನ ಅಧ್ಯಕ್ಷರು ಅಂತ ಘೋಷಣೆ ಮಾಡಿದ್ದಾರೆ.
ಈ ಹಿಂದೆ ಯಾಕೆ ಈಗ ಮಧ್ಯಂತರವಾಗಿ ಅಧ್ಯಕ್ಷ ಚುನಾವಣೆ?
ಅದು ನಮಗೆ ನನ್ನ ಅವಿಶ್ವಾಸ ನಿರ್ಣಯ ಆದಮೇಲೆ ಗೊತ್ತುಪಡಿ ಅಧಿಕಾರಿ ಅಂತ ನೇಮಕ ಮಾಡ್ತಾರೆ ಡಿ ಸಿ ಅವರು. ಎಲೆಕ್ಷನ್ ಮಾಡೋದಷ್ಟೇ ನನ್ನ.
ಆ, ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗೆ ನಿಮ್ಮ ಮುಂದಿನ ಸವಾಲುಗಳೇನು?
ಯಾರು ಲೈಟ್ ಆಫ್ ಮಾಡಿದ್ದು?
ಯಾವ ರೀತಿ ಒಂದು ಪರಿಕಲ್ಪನೆ ಇದೆ ಮೇಡಮ್ ನಿಮ್ಮ ಪಂಚಾಯಿತಿ ಅಭಿವೃದ್ಧಿಗೆ?
ಪಕ್ಕ ತಿರ್ಗತ್ತೆ ತಿರ್ಗತ್ತೆ.
ಮೊಟ್ಟ ಮೊದಲಿಗೆ ಎಲ್ಲ ನಮ್ಮ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಈಗ ಈ ಒಂದು ಹದಿನಾಲ್ಕು ಜನ ನಮ್ಮ ಪಂಚಾಯಿತಿಯಲ್ಲಿ ಸದಸ್ಯರಿದ್ದಾರೆ. ಅದರಲ್ಲಿ ಹನ್ನೆರಡು ಜನ ಅವಿರೋಧವಾಗಿ ಆಯ್ಕೆಯಾಗಿರೋದು. ಅವ್ರಿಗೆ ಒಂದು ಚಿರಋಣಿ ಆಗಿರ್ತೀನಿ ಮೊಟ್ಟ ಮೊದಲಿಗೆ.
ಈಗ ತುಂಬಾ ಅಸಮಾಧಾನದ ನಡುವೆ ಕೂಡ ತು- ತಾವು ಅಧ್ಯಕ್ಷರಾಗಿದ್ದೀರಿ. ಆ ಒಂದು ನಿಟ್ಟಿನಲ್ಲಿ ಅವ್ರನ್ನೆಲ್ಲ ಯಾವ ರೀತಿ ಮುಂದಿನ ದಿನಗಳಲ್ಲಿ ಒಟ್ಟಿಗೆ ಸೇರಿಸ್ಕೊಂಡು, ವಿಶ್ವಾಸಕ್ಕೆ ತಗೊಂಡು, ಅಭಿವೃದ್ಧಿ ಒಂದು ವಿಚಾರವಾಗಿ ಜೊತೆಯಲ್ಲಿ ಸೇರಿಸ್ಕೊಂಡು ಯಾವ ರೀತಿ ಹೋಗ್ತೀರಿ ಅಂತ?
ಅಭಿವೃದ್ಧಿ ಅಭಿವೃದ್ಧಿ ಮಾಡ್ತೀರಾ ಅಂತ.
ಈಗ ನಾನು ಸದಸ್ಯಳಾಗಿ ನಾಲ್ಕು ವರ್ಷ ಆಗಿದೆ. ನಮ್ಮ ಗಮನಕ್ಕಿದೆ ಏನೇನು ಆಗು ಹೋಗುಗಳಿದೆ ನಮ್ಮ ಪಂಚಾಯಿತಿಯಲ್ಲಿ ಒಂದು ಅಂತ. ಇನ್ನು ಒಂದು ವರ್ಷ ಅವಧಿಯಲ್ಲಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ, ಈಗ ನಮ್ಮ ಇವರು ಸಚಿವರಿದ್ದಾರೆ, ಎಂ ಸಿ ಸುಧಾಕರಣ್ಣ ಅವರಿದ್ದಾರೆ, ನಮ್ಮ ಜನಪ್ರಿಯ ಶಾಸಕರು ಪ್ರದೀಪ್ ಈಶ್ವರ್ ಅವರಿದ್ದಾರೆ, ನಮ್ಮ ಮುಖಂಡರುಗಳಿದ್ದಾರೆ, ಎಲ್ಲರೂ ಸದಸ್ಯರಿದ್ದಾರೆ. ಇವರೆಲ್ಲ ಒಂದು ಒಂದು ಇದರಲ್ಲಿ ಒಮ್ಮತದಿಂದ ಮುಂದೆ ಅಭಿವೃದ್ಧಿ ಮಾಡ್ತೀವಿ.
ಈಗ ನಿರ್ಗಮಿತ ಅಧ್ಯಕ್ಷರು ಏನಿದ್ದಾರೆ ಅವರು ಸಾಕಷ್ಟು ಆರೋಪ ಮಾಡಿದ್ದಾರೆ, ಏನು ನಿಮ್ಮ ಪಂಚಾಯತಿಯಲ್ಲಿ ಅವ್ಯವಹಾರ ನಡೀತಾ ಇದೆ, ಸಾಕಷ್ಟು ಇದ್ರದ್ದು ರೆಸಾರ್ಟ್ಗಳು ಅವು ಇವು ಇದ್ರು ಅವೆಲ್ಲ ಇದು ಮಾಡ್ತಾ ಇಲ್ಲ, ಅದ್ರ
ಲೋಪದೋಷಗಳು.
ಅವೆಲ್ಲ ಏನು
ಕಂದಾಯಗಳೆಲ್ಲ ಇಲ್ಲ ಅಂತ ಅನ್ನೋದು ಅವ್ರ ಆರೋಪ ಇದೆ. ಆ ಆರೋಪಗಳಿಗೆ ಏನು ಉತ್ತರ ಕೊಡ್ತೀರಿ?
ಏನಕ್ಕೆ
ಅವೆಲ್ಲ ಸುಳ್ಳು. ಸದ್ಯಕ್ಕೆ ನಾವು ಇವಾಗ ಏನು ವಿಶ್ವಾಸಕ್ಕೆ ತಗೊಂಡು ನಮ್ಮ ಜೊತೆ ಏನು ಹನ್ನೆರಡು ಜನ ಇದ್ದಾರೆ, ಅವರು ನಮ್ಮೊಟ್ಟಿಗೆ ಬರಲಿ, ವಿಶ್ವಾಸಕ್ಕೆ ತಗೊಂಡು ನಾವು ಒಂದು ಮುಂದೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಪಂಚಾಯತಿ.
ಪ್ರಮುಖವಾಗಿ ನಂದಿ ಗ್ರಾಮ ಪಂಚಾಯತಿಯಲ್ಲಿ ಯಾವ ರೀತಿ ಸಮಸ್ಯೆ ಇದೆ ಮೇಡಮ್?
ತುಂಬ ಹಲವಾರು ಸಮಸ್ಯೆಗಳಿದೆ, ಒಂದೊಂದೇ ಬಿಡಿಸ್ತಾ ಹೋದ್ರೆ ತುಂಬ ಇದೆ. ಇದೆಲ್ಲ ಒಂದು ಗಮನಕ್ಕೆ ತಗೊಂಡು ನಾವು ಮುಂದೆ ಬರ್ತೀವಿ.
ಪ್ರಮುಖ ಬಹುಮುಖ್ಯವಾಗಿ ಏನು ಸಮಸ್ಯೆ ಇದೆ ಈ ಭಾಗದಲ್ಲಿ ಅಂತ?
ಚರಂಡಿಗಳಾಗಿರ್ಬೋದು, ಸ್ವಚ್ಛತೆ, ಒಂದು ರೋಡುಗಳು ತುಂಬ ಇದೆ.
ನಿಮ್ಮ ಗೆಲುವಿಗೆ ಶಾಸಕರ ಸಹಕಾರ ಯಾವ ರೀತಿ ಇತ್ತು? ಪ್ರದೀಪ್ ಈಶ್ವರ್ ಅವರ ಸಹಕಾರ?
ಚೆನ್ನಾಗಿತ್ತು. ನಮ್ಮ ಎಂ ಸಿ ಸುಧಾಕರಣ್ಣ ಅವರಿದ್ದಾರೆ, ಪ್ರದೀಪ್ ಈಶ್ವರ್ ಅವರಿದ್ದಾರೆ, ನಮ್ಮ ಊರಿನ ಮುಖಂಡರಿದ್ದಾರೆ, ಮುರಳಿ ಅಣ್ಣವರಾಗಿರ್ಬೋದು, ಲಾಯರ್ ಮೂರ್ತಿ ಅಣ್ಣ, ಮತ್ತು ಮಂಜಣ್ಣ, ಅಶೋಕ್ ಅಣ್ಣ ಅವರು, ಇನ್ನೂ ತುಂಬ ಹಲವಾರು ಜನ, ಜೆ ಸಿ ಬಿ ಮಂಜಣ್ಣ, ಹಲವಾರು ಜನ ನಮ್ಮ ಜೊತೆಯಲ್ಲಿ ಬಂದು ಅವರೆಲ್ಲ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಅವ್ರಿಗೆ ಯಾವಾಗೂ ನಮ್ಮ ಫ್ಯಾಮಿಲಿ ಕಡೆಯಿಂದ, ನಮ್ಮ ಒಂದು ಕುಟುಂಬ ಕಡೆಯಿಂದ ಅವ್ರಿಗೆ ನಾನು ಯಾವಾಗೂ ಚಿರಋಣಿಯಾಗಿರ್ತೀನಿ.
ಈ ಮೊದಲೇ ನೀವು ಅಧ್ಯಕ್ಷರಾಗಬೇಕಾಗಿತ್ತು, ಹಾಗಾಗಿ ಕ ಕೆಲವೊಂದು ಸಾರಿ ತಪ್ಪಿದೆ. ಆದರೆ ಈ ಸರಿ ಆಗಿದ್ದಾರೆ. ಯಾವ ರೀತಿ ಖುಷಿ ಪಡ್ತೀರಾ?
ಅದು ಮಾತಲ್ಲಿ ಹೇಳೋಕ್ಕಾಗಲ್ಲ. ನಾನು ಮುಂದೆ ಏನು ಕೆಲಸ ಮಾಡಿ ತೋರಿಸ್ತೀನಿ, ಆ ಒಂದು ಮುಖಾಂತರದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ.
ನಾನು ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗಿದೆ. ಆಗ ಅಲ್ಲಿ ಇವಾಗ ಅಧ್ಯಕ್ಷರಾಗಿರ್ತಕ್ಕಂಥ ನಳಿನ ಅವರು ನಾವು ಅವರ ಯಜಮಾನ. ನಾವು ಇವತ್ತು ನಂದಿ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಸಮಸ್ಯೆಗಳಿದ್ದಾವೆ. ಚರಂಡಿ ಇರ್ಬೋದು, ರಸ್ತೆ ಇರ್ಬೋದು, ಮತ್ತು ಅನೇ ಅನೇಕ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ನಮ್ಮ ಪಂಚಾಯತಿಗೆ ನಮ್ಮ ಗ್ರಾಮಸ್ಥರು, ನಮ್ಮ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ಗ್ರಾಮಸ್ಥರು ಎಷ್ಟೋ ಜನ ಬಂದು ಒಂದು ಈ ಹೌಸ್ ಲಿಸ್ಟ್ ತಗೋಬೇಕು ಅಂದರೆ ಒಂದು ಮೂರು ದಿವಸ ನಾಲ್ಕು ದಿವಸ ಕಾಯ್ತಾರೆ. ವಾರ ಆದರೂ ಕೊಡಲ್ಲ, ಹತ್ತು ದಿವಸ ಆದರೂ ಕೊಡಲ್ಲ. ಅಂಥದ್ರನ್ನೆಲ್ಲ ನಾವು ಇವತ್ತು ಏನೇ ಆಗಲಿ ಸ್ಪಾಟಲ್ಲಿ ಅವ್ರಿಗೆಲ್ಲರಿಗೂ ಯಾರನ್ನೂ ಕಾಯಿಸ್ಬಾರ್ದು, ತಿರುಗಿಸ್ಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಇವತ್ತು ನಾವು ಆಡಳಿತ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ಕೊಂಡಿದ್ದೀವಿ.
ಸರ್, ಈಗ ಅವ್ರ ನಳಿನಿ ಅವರು ಅಧ್ಯಕ್ಷರಾಗೋದಕ್ಕೆ ಬಹುಮುಖ್ಯವಾಗಿ B J P J C B Manjunath ಅವರ ಕಾರಣ, ಅವ್ರ ಕುತಂತ್ರದಿಂದ ಅವ್ರ ಅಧ್ಯಕ್ಷರಾಗ್ತಿದ್ದಾರೆ ಅಂತ ಈ ಹಿಂದಿನ ಅಧ್ಯಕ್ಷರು ಆರೋಪ ಮಾಡ್ತಾರೆ. ಏನು ಹೇಳ್ತೀರಿ?
ಅಧ್ಯಕ್ಷರು ಇವಾಗ ಲಾಸ್ಟ್ ಟೈಮು ಅವರು ಆ ಕಡೆನೇ ಇದ್ದರು, ಆ ಕಡೆನೇ ಮಾಡಿದ್ರು. ಅವರು ವಿಶ್ವಾಸ ತಗೊಂಡು, ಎಲ್ಲ ಮುಖಂಡರನ್ನು ವಿಶ್ವಾಸ ತಗೊಂಡು, ಎಲ್ಲ ಸದಸ್ಯರನ್ನ ವಿಶ್ವಾಸ ತಗೊಂಡು ಹೋಗಿದ್ದಿದ್ರೆ ಇವತ್ತು ಏನು ಅವ್ರಿಗೆ ಇಂಥ ಒಂದು ಸಮಸ್ಯೆ ಬರ ಬರ್ತಾ ಇರಲಿಲ್ಲೇನೋ. ಆದರೆ ನಾವು ಆದರೂ ಎಲ್ಲರನ್ನೂ ಇವಾಗ ಹದಿನಾಲ್ಕು ಜನ ಮೆಂಬರು ಸೇರಿ ಮತ್ತು ಎಲ್ಲ ಮುಖಂಡರನ್ನು ಸೇರಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು ಕೆಲಸ ಮಾಡಬೇಕು ಅಂದ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಅವ್ರ ಆರೋಪಕ್ಕೆ ಏನು ಹೇಳ್ತೀರಿ ಸರ್?
ಅದು ಆರೋಪಕ್ಕೆ ಅದನ್ನು ಅದು ಸತ್ಯಕ್ಕೆ ದೂರವಾದದ್ದು ಆರೋಪ. ಅದ್ರ ಬಗ್ಗೆ ನಾನೇನು ಹೆಚ್ಚಾಗಿ ಮಾತಾಡೋಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಅದೆಲ್ಲ ಪರ್ಸ್ನಲ್, ಇದೆಲ್ಲ ನಾವು ಮೀಡಿಯಾ ಮುಂದೆ ನಾವೆಲ್ಲ ಇದು ಮಾಡೋದಕ್ಕಾಗೋದಿಲ್ಲ. ಅದು ಸತ್ಯಕ್ಕೆ ಆರೋಪ, ಅದು ದೂರವಾದದ್ದು.
Okay sir, thank you.